ದೂರವಿರೋ ಹರಿಯ ಮುರಾರಿಯ, ದೂರವಿರೋ ಹರಿಯ ಮುರಾರಿಯ, ಪರಾತ್ಪರ ದೂರವಿರೋ ಹರಿ ಈಶ ಪರಾತ್ಪರ ಪಾರು ಕಾಣದ ವೆಂಕಟೇಶ ಹರಿ ಗಪಧಮ ಗ ಗ ಸ. ಶ್ರೀರವಾನಿಧಿ.
ಇವತ್ತು ಅಯೋಧ್ಯ ಪ್ರಭು ಶ್ರೀರಾಮನ ಚಂದ್ರ ಪ್ರತಿಷ್ಠಾಪನೆಯಾಗಿ ಇವತ್ತಿಗೆ ಒಂದು ವರ್ಷ ಆಯ್ತು. ತಿಥಿ ಪ್ರಕಾರ ಮುಕ್ಕೋಟಿ ದ್ವಾದಶಿ ದಿನ ಕಳೆದ ವರ್ಷ ಇವತ್ತಿಗೆ ಪ್ರಭು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಗಿತ್ತು. ಆ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಇವತ್ತು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ದೇಶದೆಲ್ಲೆಡೆ ಎಲ್ಲ ಎಲ್ಲೆಡೆಗಳಲ್ಲೂ ಕೂಡ ಇವತ್ತು ದೀಪೋತ್ಸವ ಕಾರ್ಯಕ್ರಮ ಆಚರಿಸಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಂಡಿದ್ರು. ಆ ನಿಮಿತ್ತವಾಗಿ ಇವತ್ತೊಂದು ದೀಪೋತ್ಸವ ಕಾರ್ಯಕ್ರಮವನ್ನು ನಮ್ಮ ಸಮಸ್ತ ಸಮಾಜ ವತಿಯಿಂದ, ಹಿಂದೂ ಸಂಘಟನೆ ವತಿಯಿಂದ ಇವತ್ತು ದಿವ ದೀಪೋತ್ಸವ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೀವಿ ಇವತ್ತು ವಿಶೇಷವಾಗಿ.
ಸರ್, ಏನಿದು ವಿಶೇಷವಾದ ದೀಪಾಲಂಕಾರ, ರಂಗೋಲಿ ಆಕಾರ ಅಂದ್ರೆ ಏ- ಏನಿದರ ಒಂದು ಮಹತ್ವ?
ಇಲ್ಲಿ ಪರಮಾತ್ಮನ ಚಿಹ್ನೆಗಳು ಅಂದರೆ ಶಂಖ, ಚಕ್ರ, ಗದಾ, ಪದ್ಮ, ಸ್ವಸ್ತಿಕ್, ಓಂಕಾರ, ಪರಮಾತ್ಮನ ಬಿಲ್ಲುಗಳನ್ನು ಈ ಆಕೃತಿಯಲ್ಲಿ ನಾವು ದೀಪೋತ್ಸವವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಅದರಲ್ಲಿ ದೀಪನ ಇಟ್ಟು ಆ ಚಿಹ್ನೆಗಳಲ್ಲಿ ದೀಪದಿಂದ ನಾವು ಬೆಳಗುವಂಥ ಒಂದು ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ ಇವತ್ತು.
ಹಾಂ.
ಯಾಕಂದರೆ ಅದು ವಿಶೇಷ ದಿನ ಇದರಿಂದ ಇವತ್ತು ರಾಮನ ಭಜನೆ ಆಗಬೇಕು, ಹನುಮನ ಭಜನೆ ಆಗಬೇಕು ಅಂತೇಳಿ ಸಮಸ್ತ ಭಜನಾ ಮಂಡಳಿಗಳು ಕೂಡ ಇವತ್ತು ಸೇರಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗಿ ಇವತ್ತು ಈ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ಹೀಗಾಗಿ ವಿಶೇಷವಾಗಿ ಈ ದೀಪೋತ್ಸವನ ಆಚರಣೆ ಮಾಡ್ತಾ ಇದ್ದೇವೆ ನಾವು ಕೂಡ.
ಹ್ಮ್. ಎಷ್ಟು ಗಂಟೆಗೆ ಚಾಲೂ ಆಗುತ್ತೆ ಸರ್? ಎಷ್ಟು ಗಂಟೆಗೆ ಮುಗಿಯುತ್ತೆ? ಏನಾದ್ರು ಮಹಾಪ್ರಸಾದ ಏನಾದ್ರು ಆಯೋಜನೆ ಇದೆಯಾ ಹೇಗೆ?
ಹೌದು, ಇವತ್ತು ಬೆಳಗ್ಗೆ ಆ ನಿಮಿತ್ತವಾಗಿ ಇವತ್ತು ಮಹಾಪ್ರಸಾದ ವ್ಯವಸ್ಥೆ ಮಾಡಿದ್ವಿ. ಬೆಳಗ್ಗೆ ನಾವು ಸುಮಾರು ಏಳು ಗಂಟೆ ಇವತ್ತೆಲ್ಲೇ ಮಹಾಪ್ರಸಾದ ಇತ್ತು.
ಹಾಂ. ಹಾಂ.
ಮುಗಿದ ಮೇಲೆ ಇವತ್ತು ಸಾಯಂಕಾಲ ಇದು ವಿಶೇಷವಾಗಿ ಭಜನಾ ಕಾರ್ಯಕ್ರಮ ಹಾಗೂ ದೀಪೋತ್ಸವ ಕಾರ್ಯಕ್ರಮವನ್ನು ಶುರು ಮಾಡಿದ್ವಿ.
ಹ್ಞೂ.
ಅದ್ರ ಜೊತೆಗೆ ಅಲ್ಪೋಪಹಾರ ಕೂಡ ಇವತ್ತು ಸಾಯಂಕಾಲ ಮಾಡ್ತಾ ಇದ್ದೀವಿ. ಇದು ದೀಪೋತ್ಸವ ಕಾರ್ಯಕ್ರಮ ಶುರುವಾದದ್ದು ಇವತ್ತು ಸಾಯಂಕಾಲ ಆರೂವರೆ ಏಳು ಗಂಟೆಗೆ ಸೂರ್ಯಾಸ್ತ ಸಮಯದಲ್ಲಿ ಇವತ್ತು ಶುರು ಮಾಡಿದ್ವಿ ದೀಪೋತ್ಸವ ಕಾರ್ಯಕ್ರಮ. ಈಗ ಸುಮಾರು ಎಂಟು ಎಂಟೂವರೆವರೆಗೆ ಕಾರ್ಯಕ್ರಮ ಮುಕ್ತಾಯ ಆಗ್ತಾ ಇದೆ.
ಸುಮಾರು ಎಷ್ಟು ಜನ ಭಕ್ತಾದಿಗಳು ಭಾಗಿಯಾಗಿದ್ದಾರೆ ಅಲ್ಲಿ?
ಸುಮಾರು ಒಂದು ಐದು ನೂರು ಜನ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಹ್ಞೂ.
ಮತ್ತು ಸಮಸ್ತ ಇಲ್ಲಿದ್ದ ಸುತ್ತಮುತ್ತ ಜನರು ಇಲ್ಲಿ ಕೂಡ ಬಂದು ಈ ದೀಪೋತ್ಸವ ಭಾಗಿಯಾಗಿ ಉತ್ಸಾಹ ಭಾಗಿಯಾಗಿ ಸಂಕಲ್ಪ ಸಹಿತವಾಗಿ ಇಲ್ಲಿಂದ ಆಚಾರ್ಯರು ಅದನ್ನು ಸಂಕಲ್ಪ ಸಹಿತವಾಗಿ ಯಾವ ರೀತಿ ದೀಪಾ ದೀಪಾಚರಣೆ ಮಾಡಬೇಕು, ಸಂಕಲ್ಪ ಸಹಿತವಾಗಿ ನಮ್ಮ ಸಕಲ ದುಃಖಗಳು ಎಲ್ಲವೂ ನಮ್ಮ ಒಳ್ಳೆಯದಾಗಲಿ, ಜನರ ಕಷ್ಟಗಳು ದೂರ ಆಗಲಿ ಅಂತೇಳಿ ದೀಪವನ್ನು ಪ್ರಜ್ವಲಿಸೋದು. ಅದಕ್ಕಾಗಿ ಅದು ದೀಪ ದೀಪ.
ಇದೆ.
ಇದು ವಿಶ್ವಮಧ್ವ ಮಹಾಪರಿಷತ್ತು ಅಂತ ಹೇಳಿ ಒಂದು ಸಂಘಟನೆ ಇದು. ಇದು ರಾಷ್ಟ್ರವ್ಯಾಪಿ ನಮ್ಮ ಸ ದೇಶವ್ಯಾಪಿ ಸಂಘಟನೆ ಇದೆ. ಆ ಸಂಘಟನೆ ವತಿಯಿಂದ ನಮ್ಮ ಸ್ವಾಮಿಗಳು ಇವತ್ತು ವಿಶೇಷವಾಗಿ ನಮ್ಮಲ್ಲಿ ಆಜ್ಞೆ ಮಾಡಿ ಉತ್ತರಾದಿಮಠ ಶ್ರೀಪಾದಂಗಳವರು ವಿಶೇಷ ಆಜ್ಞೆಯನ್ನು ಮಾಡಿದರು. ಆ ನಿಮಿತ್ತವಾಗಿ ಇವತ್ತು ದೀಪಾರಾಧನೆ ಮಾಡ್ತಾ ಇದ್ದೀವಿ ನಾವು. ಅಲ್ಲ, ಮುಖ್ಯವಾಗಿ ದೇವರ ನಾಮಸ್ಮರಣೆ ಜೊತೆಗೆ ದೀಪಾರಾಧನೆ ಆಗ್ತದೆ. ಇದು ನಾವು ಮಾಡೋದು ದೇವರ ಒಂದು ಮುಖ್ಯವಾದ ವಿಶೇಷ. ಯಾಕಂದ್ರೆ ಈಗಿನ ಕಾಲ ನಾವು ನೋಡ್ತಾ ಇದ್ದೀವಿ, ಭಾಳ ಜನ ಭಕ್ತಿ ದೇವರ ಕಡೆಗೆ ಹೋಗ್ತಾ ಇಲ್ಲ. ಇವು ಹೊರಗಡೆ ಎಲ್ಲ ಹೊರಗಡೆ ಅನೇಕ ಚಟುವಟಿಕೆ, ಅನೇಕ ಚಟು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಜನ ತೊಡಗಿಸ್ತಾರೆ. ಬೇರೆ ಎಲ್ಲರ ಫಂಕ್ಷನ್ ಅಂದರೆ ಬೇಗನೆ ಜನ ಹೋಗ್ತಾರೆ. ಇಂಥ ಧಾರ್ಮಿಕ ಕಾರ್ಯಗಳ ಕಾರ್ಯಕ್ರಮ ಬರೋ ಜನ ಭಾಳ ಕಮ್ಮಿ. ಆದರೂ ಕೂಡ ಸುಮಾರು ಐದುನೂರು ಜನ ಮೇಲ್ಪಟ್ಟು ಇವತ್ತು ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ಅಭಿನಂದನೆ ತಿಳಿಸ್ತೀನಿ. ಇವತ್ತು ವಿಶೇಷವಾಗಿ ಧರ್ಮ ಜಾಗೃತಿಯಾಗಿ ಎಲ್ಲರೂ ಜನ ಬಂದು ಕೂಡಿದ್ದಾರೆ. ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಎಲ್ಲರೂ ಕೂಡ ಸುಖ ದುಃಖ ಅವರ ಒಳ್ಳೆಯ ದುಃಖವನ್ನು ಕಳೆದು ಸುಖವಾಗಿ ಎಲ್ಲರಿಗೂ ಸನಾತನ ಧರ್ಮ ಸಂಸ್ಕೃತಿ ಉಳಿಬೇಕು. ಆ ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ.
ತಮ್ಮ ಪರಿಚಯ ಸರ್?
ನಾನು ಜೈತಿರ್ ಸೌದತ್ತಿ ಅಂತ ಹೇಳಿ ಮಹಾನಗರದ ಸದಸ್ಯನಾಗಬೇಕು.
ಇವತ್ತು ನಮ್ಮ ಶ್ರೀರಾಮ ಜನ್ಮನ ಭೂಮಿಯೊಳಗೆ ನಮ್ಮ ಶ್ರೀರಾಮನ ಪ್ರತಿಷ್ಠಾಪನೆ ಆಗಿ ಒಂದು ವರ್ಷ ಕಳೀತು.
ಈ ವೇದಿಕೆ ಹಿಂದ್ಗಡೆ ನಿಂತ್ಕೊಂಡಿರುವಂತಹ ಎಲ್ಲರೂ ಕೂಡ ಬಂದು ಆಸೀನರಾಗಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ಹಾಗಾಗಿ ನಮ್ಮ ವಿಶ್ವ ಮಧ್ವ ಪರಿಷತ್ತಿಂದ ಮತ್ತೆ ಹಾಗೂ ನಮ್ಮ ಎಲ್ಲ ಬೆಳಗಾವಿ ನಗರದವರು ಎಲ್ಲರೂ ಮಹಿಳೆಯರು ಪುರುಷರು ಎಲ್ಲ ಸೇರಿ ಇವತ್ತು ದೀಪೋತ್ಸವ ಕಾರ್ಯಕ್ರಮ ಮತ್ತೆ ಭಕ್ತಿಗೀತೆಗಳ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದಾರೆ. ಈ ಒಳ್ಳೆ ಸುಸ ಸುಸಂದರ್ಭದಲ್ಲಿ ದೀಪೋತ್ಸವ ಮಾಡಿದ್ದಕ್ಕೆ ಎಲ್ಲರೂ ತುಂಬಾ ಖುಷಿಪಟ್ಟು ಮತ್ತೆ ಫಳಾರ ವ್ಯವಸ್ಥೆನೂ ಮಾಡಿದ್ದಾರೆ ನಮ್ಮ ಕಮಿಟಿಯಿಂದ ಜನಗಳಿಗೆ.
ಹ್ಞೂ ಶ್ರೀರಾಮ ಶ್ರೀರಾಮನ
ಇವತ್ತು ಮುಕ್ಕೋಟಿ ದ್ವಾದಶಿ ಮತ್ತೆ ಶ್ರೀರಾಮಚಂದ್ರನ ಅನುಗ್ರಹ ಎಲ್ಲರ ಮೇಲೆ ಆಗ್ಲಿ ಅಂತ ನಾ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಸುಮಾರು ಎಷ್ಟು ಗೃಹಿಣಿಯರು ಭಾಗವಹಿಸ್ತಾರೆ ದೀಪೋತ್ಸವದಾಗ?
ಸುಮಾರು ಏನಿಲ್ಲ ಅಂದ್ರೂ ಒಂದು ಮುನ್ನೂರಿಂದ ನಾನೂರು ಜನ ಭಾಗವಹಿಸಿದ್ದಾರೆ ಇದ್ರೊಳಗೆ.
ಹ್ಞೂ ರೀ.
ಹಾಗಾಗಿ ಅವರ ದೀಪ ಹಚ್ಚೋದ್ರಿಂದ ಮತ್ತೆ ಇದೆಲ್ಲ ಕಾರ್ಯ ಕಾರ್ಯ ಆಗಿರೋದು ನಮ್ಮ ಮೋದಿಜಿ ಅವರಿಂದ. ನಮ್ಮ ಅಂದ್ರೆ ಅವರ ಪ್ರೇರಣೆಯಿಂದನೇ ಮ್ಯಾಕ್ಸಿಮಮ್ ರಾಮದೇವ್ರ ಪ್ರತಿಷ್ಠಾಪನೆ ಆಗಕ್ಕೆ ಕಾರಣ ಆಗಿರೋದ್ರಿಂದ ಈ ಸುಸಂದರ್ಭ ನಮಗೆ ಸಿಕ್ಕಿದೆ ಅಂತ ಹೇಳ್ಬೋದು. ನನ್ನ ಹೆಸರು ಕೆ ಸಂಧ್ಯಾನಂದಿನಿ, ಭಾಗ್ಯನಗರ.